ರಾತ್ರಿ ಸುರಿದ ಮಳೆಗೆ ಮನೆ ಕುಸಿತ, ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರು. ಗುಡಿಬಂಡೆಯಲ್ಲಿ ಕಳೆದ 3ರಿಂದ 4 ದಿನಗಳಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಸುರಿದ ಮಳೆಗೆ ಮನೆ ಕುಸಿದುಕೊಂಡಿದ್ದು, ಅದೃಷ್ಟವಶಾತ್ ಮನೆಯ ಸದಸ್ಯರು ಪ್ರಾಣಾಪಾಯದಿಂದ ಪಾರಾದ ಘಟನೆ ಗುಡಿಬಂಡೆ ತಾಲೂಕು ದರ್ಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡಾವಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೊಂಡಾವಲಹಳ್ಳಿ ಗ್ರಾಮದ ಗಂಗಮ್ಮ ಹಾಗೂ ಪತಿ ನಂಜಪ್ಪ ಎಂಬುವವರಿಗೆ ಸೇರಿದ ಮನೆ ಇದಾಗಿದೆ. ಮನೆಯ ಮೇಲ್ಚಾವಣಿ ಹಾಗೂ ಮನೆಯ ಗೋಡೆಗಳು ಸಂಪೂರ್ಣ ಕುಸಿದಿದ್ದು, ಈ ವೇಳೆ ಮನೆಯಲ್ಲಿದ್ದ ಗಂಗಮ್ಮ ಎಂಬುವವರು ಅದೃಷ್ಟವಶ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಕುಸಿತದಿಂದ ಮನೆಯಲ್ಲಿದ್ದ ವಸ್ತುಗಳು ಹಾನಿಯಾಗಿವೆ. ಮಳೆಯ ಅವಘಡದಿಂದ ಮನೆ ಕಳೆದುಕೊಂಡ ನಂಜಪ್ಪ ಕುಟುಂಬ ಬೀದಿಗೆ ಬಂದಂತಾಗಿದೆ. ಸ್ಥಳಕ್ಕೆ ಕಂದಾಯ ಇಲಾಖೆಯ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೇಲಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸಿದ್ದಾರೆ.
ಆಯ್ತು ಇದು.
ಸರ್ ನಮಸ್ಕಾರ, ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಮ್ಮೂರು ಕೊಂಡಾವಲಹಳ್ಳಿ, ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ದಪ್ಪರ್ತಿ ಪೋಸ್ಟು. ಸರ್, ಇದು ನಮ್ಮದು ರಾತ್ರಿ 12 ಗಂಟೆ ಮನೆಯಲ್ಲಿ ಮಲಗಿದ್ವಿ. ಒಂದು ಸೌಂಡ್ ಬಂತು. ಏನು ಸೌಂಡ್ ಬಂತು ಅಂದ ತಕ್ಷಣ ನೋಡಿದ ತಕ್ಷಣ ಬಂದುಬಿಟ್ಟು ನೋಡಿದ್ರೆ, ಆಚೆ ನೋಡಿದ್ರೆ ಗೋಡೆ ಎಲ್ಲ ಬಿದ್ದೋಗಿತ್ತು. ಅದಕ್ಕೆ ಬೇಗ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡೋಗಿ ಹೊರಗಡೆ ಹಾಕ್ಕೊಂಡು ನಮಗೆ ಏನಾದರೂ ಸ್ವಲ್ಪ ಪರಿಹಾರ ನೀಡಬೇಕಂತ ನಿಮ್ಮ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀವಿ ಸರ್.
ಇದ್ರಾ?
ಸರ್, ಯಾರೂ ಬಂದಿಲ್ಲ ಸರ್. ಸರ್, ನಮ್ಮ ತಂದೆ ನಂಜಪ್ಪ ಅವರು ಸರ್. ಅಷ್ಟೆಲ್ಲ ಬಿದ್ದೋಗಿತ್ತು ಸರ್. ಪರಿಹಾರ ಏನಾದರೂ ಗೌರ್ಮೆಂಟಿಂದ ಏನಾದರೂ ಆಗಿದ್ರೆ ಪರಿಹಾರ ನೀಡಬೇಕು ಸರ್ ನೀವು.